ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ CET ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ, ನೀವು CET application ಹಾಕುವಾಗ ತಿದ್ದುಪಡಿ ಅವಕಾಶ ಕೊಟ್ಟಿದ್ರು. ಆದರೂ ನೀವು ತಿದ್ದುಪಡಿ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನೊಂದು ಅವಕಾಶ ಕೊಡ್ತಾರೆ. ಅದಕ್ಕೆ ನೋಟಿಫಿಕೇಶನ್ ಹೊಡ್ಸೋರೆ, 27ನೇ ತಾರೀಕಲ್ಲಿ ನೋಟಿಫಿಕೇಶನ್ ಹೊಡ್ಸೋರೆ. ಅಂದರೆ ಏಪ್ರಿಲ್ ತಿಂಗಳಲ್ಲಿ ನೀವು ತಿದ್ದುಪಡಿ ಮಾಡ್ಕೋಬೋದು. ಯಾವಾಗ ಮಾಡ್ಕೋಬೋದು ಅಂದರೆ, ನೀವು ಎಕ್ಸಾಮ್ ಎಲ್ಲ ಪೂರ್ತಿ ಎಲ್ಲ ಬರೆದಾದ್ಮೇಲೆ ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ. ಆವಾಗ ನಿಮ್ಮ ಕ್ಯಾಸ್ಟು ಮತ್ತು ಏನೇ ಪ್ರತಿಯೊಂದು ಡೀಟೇಲ್ಸ್ ಮಿಸ್ಸಿಂಗ್ ಆಗಿದ್ರೆ ನೀವು ಅಪ್ಡೇಟಿಂಗ್ ಮಾಡ್ಕೋಬೋದು. ಇದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ನೀವು ಆನ್ಲೈನಲ್ಲಿ ಹೋಗಿ ಅವಾಗ ನೀವು ತಿದ್ದುಪಡಿ ಮಾಡ್ಕೋಬೋದು. ಏನು ಬೇಕೋ ಅದು ತಿದ್ದುಪಡಿ ಮಾಡಿಕೊಂಡು ಸೇವ್ ಕೊಟ್ಟು ನಿಮ್ಮ ಅದರ ಜೆರಾಕ್ಸ್ ತಗೊಂಡೋಗಿ ತಿರ್ಗಾ ವಾಪಸ್ ನೀವು ನಿಮ್ಮ ಕಾಲೇಜಿಗೆ ಕೊಡ್ಬೋದು ವೆರಿಫಿಕೇಷನ್ಗೆ. ಈ ಥರ ನೋಟಿಫಿಕೇಶನ್ ಹೊಡ್ಸೋರೆ. ಯಾರೆಲ್ಲ ನೀವು ತಿದ್ದುಪಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರು, ನೀವು CET exam ಮುಗಿಸ್ರಿ, ಆಮೇಲೆ ತಿದ್ದುಪಡಿಗೆ ಅವಕಾಶ ಐತೆ, ಹೋಗಿ ನೀವು ತಿದ್ದುಪಡಿ ಮಾಡ್ಬೋದು. ಅದ್ರ ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನೋಟಿಫಿಕೇಷನ್ದು ಪ್ರತಿಯೊಂದು ನೋಡ್ಕೊಳ್ಳಿ ಮತ್ತು ಪ್ರತಿಯೊಂದು ಮಾಹಿತಿ ತಿಳ್ಕೊಂಡು ನೀವು ತಿದ್ದುಪಡಿ ಮಾಡ್ಕೋಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.